ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಶನಿ ಸಂಚಾರ ಕಟಕ ರಾಶಿಯವರ ಮೇಲೆ ಯಾವೆಲ್ಲ ರೀತಿ ಪರಿಣಾಮ ಬೀರುತ್ತೆ ನೋಡಿ. ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೇಳು ಜೂನ್ ಮೂರರವರೆಗೂ ಶನಿ ಸಂಚಾರ ಇದೆ ಮೀನರಾಶಿಯಲ್ಲಿ. ಶನಿಯ ಸಂಚಾರ ಇಪ್ಪತ್ತಾರು ತಿಂಗಳವರೆಗೂ ಕೂಡ ಇರುತ್ತೆ. ಹಾಗಾದ್ರೆ ಈ ಸಮಯದಲ್ಲಿ ಕಟಕ ರಾಶಿಯವರಿಗೆ ಶನಿಯ ಪ್ರಭಾವ ಯಾವ ರೀತಿ ಇರುತ್ತೆ, ಯಾವ ರೀತಿ ಕಟಕ ರಾಶಿಯವರ ಮೇಲೆ ಶನಿಯ ಪ್ರಭಾವ ಬೀರುತ್ತೆ, ಎಲ್ಲದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಈ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ಸರಳವಾಗಿ ಸೂಕ್ತವಾಗಿ ಪರಿಹಾರವನ್ನು ಕಂಡುಕೋಬಹುದು. ನಿಮ್ಮ ಯಾವುದೇ ಸಮಸ್ಯೆ, ಆರೋಗ್ಯ ಇರಬಹುದು, ಹಣಕಾಸು, ಇದೇ ರೀತಿ ಯಾವುದೇ ರೀತಿಯ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನ ನೇರವಾಗಾದರೂ ಭೇಟಿ ಮಾಡಿ ಅಥವಾ ಫೋನಿನ ಮುಖಾಂತರನಾದರೂ ಭೇಟಿ ಮಾಡಿ. ಹಾಗಾದರೆ ಶನಿಯ ಸಂಚಾರ ಕಟಕ ರಾಶಿಯವರಿಗೆ ಯಾವ ರೀತಿ ಪರಿಣಾಮವನ್ನು ಬೀರತ್ತೆ ನೋಡಿ. ಶನಿಯ ಸಂಚಾರ ಇಪ್ಪತ್ತಾರು ತಿಂಗಳಿರತ್ತೆ, ಅಂದರೆ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೇಳರವರೆಗೂ ಕೂಡ ಕಟಕ ರಾಶಿಯವರಿಗೆ ಒಂದಷ್ಟು ಅನುಕೂಲಕರ ಫಲಿತಾಂಶವನ್ನು ಕೊಡುತ್ತೆ ಶನಿಯ ಸಂಚಾರ. ಕರ್ಕಾಟಕ ರಾಶಿಯ ಒಂಬತ್ತನೇ ಮನೆಯಲ್ಲಿ ಸಾಗೋದು ಶನಿ. ಈ ಅವಧಿಯಲ್ಲಿ ಸಾಕಷ್ಟು ಅನುಕೂಲಕರವಾದಂತಹ ಲಾಭ, ಕೆಲವೊಂದಿಷ್ಟು ಅನಿರೀಕ್ಷಿತ ಲಾಭಗಳು ಕಟಕ ರಾಶಿಯವರ ಜೀವನದಲ್ಲಿ ನಡೆಯುತ್ತೆ. ಅಂದರೆ ಅದು ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಅನಿರೀಕ್ಷಿತವಾಗಿ ಲಾಭ ಆಗತ್ತೆ. ಕೆಲಸ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಬಡ್ತಿ ಸಿಗುವಂತಹ ಸಾಧ್ಯತೆ, ನಿಮ್ಮ ಸಂಬಳ ಹೆಚ್ಚಾಗುವಂತಹ ಸಾಧ್ಯತೆ. ಒಟ್ಟಾರೆ ಇಪ್ಪತ್ತಾರು ತಿಂಗಳು ಆರ್ಥಿಕವಾಗಿ ಶನಿಯಿಂದಾಗಿ ಕಟಕ ರಾಶಿಯವರಿಗೆ ಒಂದಷ್ಟು ಲಾಭಗಳಾಗತ್ತೆ. ಅದರ ಜೊತೆಗೆ ಒಂದಷ್ಟು ಅನುಕೂಲಕರವಾದಂತಹ ಲಾಭಗಳು, ಅನಿರೀಕ್ಷಿತವಾಗಿ ಆರ್ಥಿಕ ಲಾಭ. ಅಂದರೆ ನೀವು ಕೆಲವೊಂದನ್ನು ನಿರೀಕ್ಷೆನೆ ಮಾಡಿರುವುದಿಲ್ಲ, ಅಂಥ ಕಡೆ ನಿಮಗೆ ಲಾಭ ಆಗುವಂತಹ ಸಾಧ್ಯತೆ ಕರ್ಕಾಟಕ ರಾಶಿಯವರಿಗೆ. ಇನ್ನು ವಿದ್ಯಾರ್ಥಿಗಳು, ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಖಂಡಿತವಾಗ್ಲೂ ಕೂಡ ಶನಿಯ ಸಂಚಾರ ಯಶಸ್ಸು ಕಟ್ಟಿಟ್ಟ ಬುತ್ತಿ. ವಿದ್ಯಾರ್ಥಿಗಳು ನಿರೀಕ್ಷಿತ ಯಶಸ್ಸನ್ನು ಗಳಿಸ್ತೀರಾ. ಇನ್ನು ವಿದೇಶದಲ್ಲಿ ಹೋಗಿ ನಾನು ಅಧ್ಯಯನ ಮಾಡಬೇಕು ಅಂತ ಒಂದಷ್ಟು ವಿದ್ಯಾರ್ಥಿಗಳು ಅನ್ಕೊಳ್ತಿರ್ತೀರ. ಖಂಡಿತವಾಗ್ಲೂ ಕೂಡ ಅದಕ್ಕೂ ನಿಮ್ಮ ಭವಿಷ್ಯ ಉಜ್ವಲವಾಗಿದೆ. ಶನಿ ಕರ್ಕಾಟಕ ರಾಶಿಯವರ ಜೀವನದಲ್ಲಿ ಒಂದಷ್ಟು ಬದಲಾವಣೆಯನ್ನ ಮಾಡ್ತಾನೆ. ಒಳ್ಳೊಳ್ಳೆ ಫಲಿತಾಂಶಗಳಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ, ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ ಕರ್ಕಾಟಕ ರಾಶಿಯವರು. ನೋಡಿ, ಕರ್ಕಾಟಕ ರಾಶಿಯವರಿಗೆ ಏಳುವರೆ ಶನಿಯ ಪ್ರಭಾವ ಮುಕ್ತಾಯಗೊಳ್ಳುತ್ತೆ. ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಬಹಳ ಒಳ್ಳೆಯ ಫಲಿತಾಂಶ. ಅದು ಮಾರ್ಚ್ ಇಪ್ಪತ್ತೊಂಬತ್ತರ ನಂತರ ಖಂಡಿತವಾಗ್ಲೂ ಕೂಡ ಸುವರ್ಣ ಕಾಲ, ಬಹಳ ಚೆನ್ನಾಗಿದೆ. ಎರಡು ಸಾವಿರದ ಇಪ್ಪತ್ತೈದೇ ಬಹಳ ಚೆನ್ನಾಗಿದೆ. ಆಲ್ರೆಡಿ ಈಗ ಒಳ್ಳೊಳ್ಳೆ ಫಲಗಳನ್ನು ಅನುಭವಿಸ್ತಾ ಇದ್ದೀರಾ. ಆ ಒಂದು ಪಾಸಿಟಿವ್ ವೈಬ್ಸ್ ನಿಮ್ಮಲ್ಲಿ ಬರ್ತಾ ಇದೆ ಕರ್ಕಾಟಕ ರಾಶಿಯವರಿಗೆ. ಮತ್ತು ಏಳುವರೆ ಶನಿಯ ಪ್ರಭಾವ ಕೂಡ ಮುಕ್ತಾಯಗೊಳ್ಳುತ್ತೆ.
ಇನ್ನು ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತರ ನಂತರ ಶನಿಯ ಸಂಚಾರದ ನಂತರವಂತೂ ಸುವರ್ಣ ಕಾಲ ಫಿಕ್ಸು. ಅಂದರೆ ಜೀವನದಲ್ಲಿ ಖಂಡಿತವಾಗ್ಲೂ ಕೂಡ ಕರ್ಕಾಟಕ ರಾಶಿಯವರಿಗೆ ಸಂತೋಷ ಸಮೃದ್ಧಿ ಅನ್ನೋದು ಕಟ್ಟಿಟ್ಟ ಬುತ್ತಿ. ಬರೆದಿಟ್ಕೊಳ್ಳಿ, ಬಹಳ ಚೆನ್ನಾಗಿದೆ. ಅಯ್ಯೋ ಶನಿ ಸಂಚಾರ ಆಗ್ತಿದ್ಯಪ್ಪ, ಏನು ಮಾಡೋದು ಅಂತ ಒಂದಷ್ಟು ಜನ ಭಯಭೀತರಾಗಿರ್ತೀರ. ಏನು ಮಾಡೋದು, ಶನಿ ಸಂಚಾರ ಒಳ್ಳೇದಾಗತ್ತಾ ಕೆಟ್ಟದಾಗತ್ತಾ ಅಂತ ಹೇಳಿ. ಹಾಗಾಗಿ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ, ಬಹಳ ಚೆನ್ನಾಗಿದೆ. ಕರ್ಕಾಟಕ ರಾಶಿಯವರಿಗೆ ಯಾವುದ್ರ ಬಗ್ಗೆನೂ ಕೂಡ ತಲೆ ಕೆಡಿಸ್ಕೋಬೇಡಿ. ಈಗ ಹೆಂಗಿದೆ ಹಾಗೆ ಹೋಗ್ತಾ ಇರಲಿ, ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡೋಗಿ, ಎಲ್ಲವೂ ಕೂಡ ತಾನಾಗೆ ಆಗತ್ತೆ. ಒಂದಷ್ಟು ಪರಿಹಾರಗಳು, ಪರಿಹಾರ ಅಂತ ಹೇಳಿದ್ರೆ ಇದನ್ನು ನಿತ್ಯ ಮಾಡ್ಕೊಳ್ಳಿ, ಇನ್ನೂ ಕೂಡ ಶನಿಯಿಂದಾಗಿ ಒಳ್ಳೆಯ ಫಲಿತಾಂಶ ಖಂಡಿತವಾಗ್ಲೂ ಕೂಡ ಸಿಕ್ಕೇ ಸಿಗತ್ತೆ ಕರ್ಕಾಟಕ ರಾಶಿಯವರಿಗೆ. ನೋಡಿ, ಶನಿವಾರ ನಿಮ್ಮ ಕೈಲಾದಷ್ಟು ಬಡವರಿಗೆ ಬಗ್ಗರಿಗೆ ಒಂದಷ್ಟು ಆಹಾರವನ್ನು ದಾನ ಮಾಡಿ, ಒಂದಷ್ಟು ಫುಡ್ಗಳನ್ನು ತೆಗೆದುಕೊಂಡು ಹೋಗೋದು, ಒಂದು ನಾಲ್ಕಾರು ಜನಗಳಿಗೆ ಕೊಡೋದು, ಊಟನೋ ತಿಂಡಿನೋ ಏನೋ ಒಂದಿಷ್ಟು. ಮತ್ತು ಪ್ರತಿ ಶನಿವಾರ ಗಣೇಶನ ದೇವಸ್ಥಾನಕ್ಕೆ ಹೋಗಿ, ಗಣೇಶನ ಗುಡಿಗೋಗಿ ಗಣೇಶನನ್ನು ಆರಾಧಿಸಿ, ಹನುಮಂತನ ಗುಡಿಗೋಗಿ ಪ್ರತಿ ಶನಿವಾರ, ಮತ್ತು ಶನಿದೇವರ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡಿ, ಎಳ್ಳು ಬತ್ತಿಯನ್ನು ಹಚ್ಚಿ ಎಳ್ಳು ದೀಪವನ್ನು ಹಚ್ಚದಾ ಬನ್ನಿ, ಖಂಡಿತವಾಗಲೂ ಕೂಡ ಒಳ್ಳೆಯದಾಗತ್ತೆ. ಮತ್ತು ಬಹಳ ಒಳ್ಳೆಯದು ಅಂತ ಹೇಳಿದ್ರೆ ಹನುಮಾನ್ ಚಾಲೀಸವನ್ನು ಓದಿ. ಯಾರಿಗೆ ಕರ್ಕಾಟಕ ರಾಶಿಯವ್ರಿಗೆ ಓದೋದಕ್ಕೆ ಬರಲ್ಲ, ಅಟ್ಲೀಸ್ಟ್ ಕೇಳಿಸ್ಕೊಳ್ಳಿ, ಯೂಟ್ಯೂಬಲ್ಲಿ ಹಾಕ್ಕೊಂಡು ಕೇಳಿಸ್ಕೊಳ್ಳಿ ಹನುಮಾನ್ ಚಾಲೀಸವನ್ನು, ಅದು ಕೂಡ ಭಾಳಷ್ಟು ಒಳ್ಳೆಯದಾಗತ್ತೆ. ಮತ್ತು ಯಾವುದೇ ಕಾರಣಕ್ಕೂ ಕೂಡ ಕಟಕ ರಾಶಿಯವರು ಬರೆದಿಟ್ಕೊಳ್ಳಿ, ನೀವೇನಾದ್ರು ಮದ್ಯಪಾನ ಮಾಡ್ತೀರಾ, ಮಾಂಸಾಹಾರವನ್ನು ಸೇವನೆ ಮಾಡ್ತೀರಾ ಅಂದರೆ ದಯವಿಟ್ಟು ಶನಿವಾರ ಬಿಟ್ಟುಬಿಡಿ. ಶನಿವಾರ ಯಾವುದೇ ಕಾರಣಕ್ಕೂ ಕೂಡ ಮದ್ಯಪಾನ ಮಾಂಸಾಹಾರಗಳನ್ನು ಮಾಡೋದಕ್ಕೆ ಹೋಗಲೇಬೇಡಿ. ಮತ್ತು ಶನಿವಾರದಂದು ನಾಯಿಗಳಿಗಿರಬಹುದು, ಕಾಗೆಗಳಿಗೆ, ಪಕ್ಷಿಗಳಿಗೆ ಆಹಾರವನ್ನು ನೀಡ್ತಾ ಬನ್ನಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ಓವರಾಲು ಕಟಕ ರಾಶಿಯವರಿಗೆ ಚೆನ್ನಾಗಿದೆ. ಶನಿ ಸಂಚಾರ ಇಪ್ಪತ್ತಾರು ತಿಂಗಳು ಒಳ್ಳೆ ಫಲಿತಾಂಶವನ್ನು ಕೊಡುತ್ತೆ. ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ನೂರಾರು ಚಾನಲ್ಗಳನ್ನು ವೀಕ್ಷಣೆ ಮಾಡಿ ಏನೇನೋ ಕೇಳ್ಕೊಂಡು ತಲೆ ಕೆಡಿಸ್ಕೊಳ್ಕೋಬೇಡಿ, ಚೆನ್ನಾಗಿದೆ. ಈಗ ಆಲ್ರೆಡಿ ನಿಮಗೆ ಆ ವೈಬ್ಸ್ ಒಂದು ಒಳ್ಳೆ ರೀತಿಯ ಬೆಳವಣಿಗೆಗಳು ಕಾಣಿಸ್ಕೊಳ್ತಾ ಇದೆ, ಅದು ಹಾಗೆ ಕಂಟಿನ್ಯೂ ಆಗುತ್ತೆ. ಹಾಗಾಗಿ ತಲೆ ಕೆಡಿಸ್ಕೊಳ್ಕ ಹೋಗಬೇಡಿ, ಹೇಳಿದ್ದನ್ನು ಖಂಡಿತವಾಗ್ಲೂ ಕೂಡ ಪಾಲಿಸ್ತಾ ಬನ್ನಿ. ಒಂದಷ್ಟು ಪರಿಹಾರಗಳು ಮನೇಲೇ ಮಾಡ್ಕೋಬೋದು, ದೇವಸ್ಥಾನಗಳಿಗೆ ಭೇಟಿ ಕೊಡೋದಷ್ಟೇ, ಇಷ್ಟು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ ಕಟಕ ರಾಶಿಯವರಿಗೆ. ಮತ್ತಷ್ಟು ಮಾಹಿತಿ ಬೇಕು ಅಂತ ಹೇಳಿದ್ರೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕ ಮಾಡಿ. ಧನ್ಯವಾದ, ನಮಸ್ಕಾರ, ಒಳ್ಳೆಯದಾಗಲಿ.